ಜೈ ಓಶೋ. ನಾವೀಗ ಧ್ಯಾನದಿಂದ ಸ್ವಾಸ್ಥ್ಯ ಎಂಬ ಸರಣಿಯಲ್ಲಿ ಕಾಯಿಲೆ ಕುರಿತ ನಿಮ್ಮ ಮನೋಭಾವ ಎಂಬ ವಿಷಯವಾಗಿ ಓಶೋರವರು ನೀಡಿರುವ ಉಪನ್ಯಾಸವನ್ನು ಸಭಿಕರ ಪ್ರಶ್ನೆಯೊಂದಿಗೆ ಮುಂದುವರಿಸೋಣ. ಪ್ರಿಯ ಓಶೋ, ವೈದ್ಯನಾಗಿ ನನ್ನ ವೃತ್ತಿಯಲ್ಲಿ ಹಲವು ವ್ಯಕ್ತಿಗಳು ತಾವೇ ಸೃಷ್ಟಿ ಮಾಡಿಕೊಂಡಂತೆ ಕಂಡರೂ ತುಂಬಾ ವಾಸ್ತವಿಕವಾಗಿರುವಂತೆ ತೋರುವ ಮಲಬದ್ಧತೆಯ ಸಮಸ್ಯೆಯನ್ನು ಕಂಡಿದ್ದೇನೆ. ಈ ಮಲಬದ್ಧತೆಯು ನಾಗರಿಕತೆಯ ಇನ್ನೊಂದು ಲಕ್ಷಣವೇ? ಈಚೆಗೆ ಕೆಲವು ವರ್ಷಗಳ ಹಿಂದೆ ಒಬ್ಬ ವ್ಯಕ್ತಿ ನನ್ನನ್ನು ನೋಡಲು ಬಂದಿದ್ದ. ಆತ ಹಲವು ವರ್ಷಗಳಿಂದ ಮಲಬದ್ಧತೆಯಿಂದ ಬಳಲುತ್ತಿದ್ದ. ಆತ ತುಂಬಾ ಶ್ರೀಮಂತನಾಗಿದ್ದ. ಆತ ಅಲೋಪತಿಯಿಂದ ಹಿಡಿದು ನ್ಯಾಚುರೋಪತಿಯವರೆಗೆ ಪ್ರತಿಯೊಂದು ಚಿಕಿತ್ಸಾ ಪದ್ಧತಿ, ಔಷಧಿಗಳನ್ನು ತನ್ನ ಸಮಸ್ಯೆ ನಿವಾರಣೆಗಾಗಿ ಬಳಸಿದ್ದ. ಯಾವುದನ್ನು ಬಿಡದೆ ಬಳಸಿದ್ದ. ಹೀಗೆ ವ್ಯರ್ಥ ಮಾಡಲು ಬೇಕಾದಷ್ಟು ಹಣವೂ ಸಮಯವೂ ಆತನ ಬಳಿಯಿದ್ದಿತು. ಈ ತೊಂದರೆಯಿಂದ ಬಿಡುಗಡೆ ಹೊಂದಲು ಇಡೀ ಜಗತ್ತನ್ನೇ ಸುತ್ತಿದ್ದ. ಆತ ಹೀಗೆ ಹೆಚ್ಚು ಹೆಚ್ಚು ಪ್ರಯತ್ನಿಸಿದಷ್ಟು ಮಲಬದ್ಧತೆಯ ಸಮಸ್ಯೆ ಇನ್ನಷ್ಟು ತೀವ್ರವಾಗುತ್ತಾ ಇನ್ನಷ್ಟು ಆಳವಾಗಿ ಬೇರು ಬಿಡತೊಡಗಿತ್ತು. ಆತ ನನ್ನ ಬಳಿ ಬಂದು ಕೇಳಿದ, ಏನು ಮಾಡಲಿ ಎಂದು. ನಾನು ಆತನಿಗೆ ಹೇಳಿದೆ, ಮಲಬದ್ಧತೆ ಕೇವಲ ಒಂದು ರೋಗ ಲಕ್ಷಣ ಮಾತ್ರ, ಅದೇ ಸಮಸ್ಯೆಯಲ್ಲ. ಸಮಸ್ಯೆ ಇರುವುದು ಎಲ್ಲೋ ಒಂದೆಡೆ ನಿನ್ನ ಪ್ರಜ್ಞೆಯಲ್ಲಿ. ಆದ್ದರಿಂದ ನಾನು ಆತನಿಗೆ ಒಂದು ಸರಳವಾದ ಕೆಲಸವನ್ನು ಮಾಡುವಂತೆ ಹೇಳಿದೆ. ಆತ ಮೊದಲು ಅದನ್ನು ನಂಬಲಿಲ್ಲ. ಆತ ಹೇಳಿದ, ಅದು ಹೇಗೆ ಸಾಧ್ಯ? ಇಂತಹ ಸರಳವಾದ ಕೆಲಸವನ್ನು ಮಾಡುವುದರಿಂದ ನನಗೆ ಸಹಾಯವಾಗುತ್ತದೆಯೇ? ನೀವು ನನ್ನನ್ನು ಮೂರ್ಖನನ್ನಾಗಿ ಮಾಡುತ್ತಿಲ್ಲ ತಾನೆ? ಏಕೆಂದರೆ ಈ ಸಮಸ್ಯೆ ನಿವಾರಣೆಗಾಗಿ ನಾನು ಏನೆಲ್ಲ ಮಾಡಿದ್ದೇನೆ. ಈಗ ಇಷ್ಟು ಸಣ್ಣ ಕಾರಣದಿಂದ ಅದು ವಾಸಿಯಾಗುವುದು ಎನ್ನುವುದನ್ನು ನಾನು ನಂಬುವುದಿಲ್ಲ. ಆದರೆ ನಾನು ಹೇಳಿದೆ, ನೀನು ಸುಮ್ಮನೆ ಒಂದು ಬಾರಿ ಪ್ರಯತ್ನಿಸಿ ನೋಡು ಎಂದು. ನಾನು ಆತನಿಗೆ ಹೇಳಿದ್ದು ಒಂದೇ ಒಂದು ಕೆಲಸ, ನಿರಂತರವಾಗಿ ನಾನು ಈ ದೇಹವಲ್ಲ ಎಂದು ನೆನೆಸಿಕೊಳ್ಳುತ್ತಿರುವುದು, ಬೇರೆ ಇನ್ನೇನೂ ಇಲ್ಲ. ಆದರೆ ಅದು ಹೇಗೆ ಸಹಾಯ ಮಾಡುವುದು ಎಂಬುದನ್ನು ನಂಬಲು ಆತ ತಯಾರಿರಲಿಲ್ಲ. ಮನುಷ್ಯ ತನ್ನ ದೇಹದೊಂದಿಗೆ ಅತಿಯಾಗಿ ಗುರುತಿಸಿಕೊಂಡು ಬಿಟ್ಟಿದ್ದಾನೆ. ಹೀಗೆ ನೀವು ನಿಮ್ಮ ದೇಹದೊಡನೆ ಅತಿಯಾಗಿ ಗುರುತಿಸಿಕೊಳ್ಳುವುದು ಮಲಬದ್ಧತೆಗೆ ಕಾರಣವಾಗುತ್ತದೆ. ನೀವು ನಿಮ್ಮ ದೇಹಕ್ಕೆ ಅಂಟಿಕೊಂಡು ಅದನ್ನು ಸಂಕುಚಿತಗೊಳಿಸುತ್ತೀರಿ. ದೇಹವನ್ನು ಅದರ ಪಾಡಿಗೆ ಅದು ಇರಲು ಬಿಡಿ. ನೀವು ದೇಹವನ್ನು ಅದರ ಪಾಡಿಗೆ ಇರಲು ಬಿಡುವುದಿಲ್ಲ. ಅದನ್ನೇ ಮಲಬದ್ಧತೆ ಎನ್ನುವುದು.
ಮಲಬದ್ಧತೆ ಒಂದು ಆಧ್ಯಾತ್ಮಿಕ ಕಾಯಿಲೆ. ಅದಕ್ಕೆ ಪರಿಹಾರ ಒಂದೇ, ನೀವು ದೇಹದೊಂದಿಗೆ ಗುರುತಿಸಿಕೊಳ್ಳದೇ ಇರಿ. ನಾನು ದೇಹವಲ್ಲ, ನಾನು ಕೇವಲ ಸಾಕ್ಷಿ ಮಾತ್ರ ಎಂಬುದನ್ನು ನಿರಂತರವಾಗಿ ನೆನೆಸಿಕೊಳ್ಳುತ್ತಾ ಇರಿ. ಆತ 3 ವಾರದವರೆಗೆ ಇದನ್ನು ನಿರಂತರವಾಗಿ ಸಾಧನೆ ಮಾಡಿದರು. ನಂತರ ಬಂದು ಹೇಳಿದರು, ಅದು ಕೆಲಸ ಮಾಡುತ್ತಿರುವಂತಿದೆ. ನನ್ನೊಳಗೆ ಏನೋ ಒಂದು ಕಳಚಿಕೊಳ್ಳುತ್ತಿರುವ, ಸಡಿಲವಾಗುತ್ತಿರುವ ಅನುಭವವಾಗುತ್ತಿದೆ. ಅದು ಆಗಲೇಬೇಕು. ನೀವು ದೇಹವಲ್ಲ ಎಂಬುದು ನಿಮಗೆ ಮನವರಿಕೆಯಾದ ಮೇಲೆ ದೇಹ ತನ್ನ ಪಾಡಿಗೆ ತಾನು ಕಾರ್ಯನಿರ್ವಹಿಸುತ್ತದೆ. ಅದರ ಕಾರ್ಯದಲ್ಲಿ ನೀವು ಮಧ್ಯೆ ತಲೆ ಹಾಕುವುದಿಲ್ಲ. ನೀವು ಅದರ ಕೆಲಸದಲ್ಲಿ ಮಧ್ಯ ಬರದೇ ಇದ್ದುದರಿಂದ ದೇಹ ತನ್ನ ಪಾಡಿಗೆ ತಾನು ಕಾರ್ಯನಿರ್ವಹಿಸುತ್ತದೆ. ಯಾವುದಾದರೂ ಪ್ರಾಣಿ ಮಲಬದ್ಧತೆಯಿಂದ ಬಳಲುವುದನ್ನು ನೀವು ಕಂಡಿರುವಿರಾ? ಪ್ರಕೃತಿಯಲ್ಲಿ ಯಾವ ಪ್ರಾಣಿಗೂ ಮಲಬದ್ಧತೆ ಆಗುವುದಿಲ್ಲ. ಅದೇ ಮೃಗಾಲಯದಲ್ಲಿ ಪ್ರಾಣಿಗಳು ಮಲಬದ್ಧತೆಯಿಂದ ಬಳಲುವುದನ್ನು ಕಾಣುವಿರಿ. ಅದೇ ರೀತಿ ಸಾಕು ಪ್ರಾಣಿಗಳಾದ ನಾಯಿ, ಬೆಕ್ಕು ಮುಂತಾದವು ಮನುಷ್ಯನೊಂದಿಗೆ ಸಹಬಾಳ್ವೆ ಮಾಡುವುದರಿಂದ ಮನುಷ್ಯನ ಸೋಂಕು ಅವುಗಳಿಗೂ ಅಂಟಿದೆ. ಆದ್ದರಿಂದಲೇ ಅವು ಮಲಬದ್ಧತೆಯಿಂದ ಬಳಲುತ್ತಿವೆ. ಇಲ್ಲವಾದರೆ ಪ್ರಕೃತಿಯಲ್ಲಿ ಅವು ಯಾವುದೇ ಮಲಬದ್ಧತೆಯಿಂದ ಬಳಲುವುದಿಲ್ಲ. ದೇಹಕ್ಕೆ ಅದರದೇ ಆದ ಮಾರ್ಗವಿದೆ, ಅದರದ್ದೇ ಆದ ಒಂದು ಸಂಚಲನೆಯಿದೆ. ಅದು ಅಲ್ಲಲ್ಲಿ ಗಡ್ಡೆ ಕಟ್ಟುವುದಿಲ್ಲ, ಅಲ್ಲಲ್ಲಿ ಅಡೆತಡೆಗಳನ್ನು ಹೊಂದಿರುವುದಿಲ್ಲ. ಎಲ್ಲವೂ ಸರಾಗವಾಗಿ ಚಲಿಸುತ್ತಿರುತ್ತದೆ. ಈ ಅಡೆತಡೆಗಳೆಲ್ಲವೂ ಬರುವುದು ನಾವು ದೇಹದೊಂದಿಗೆ ಗುರುತಿಸಿಕೊಂಡಾಗಲೇ. ಆದ್ದರಿಂದಲೇ ನಾನು ಆ ವ್ಯಕ್ತಿಗೆ ಹೇಳಿದೆ, ದೇಹದೊಂದಿಗೆ ಗುರುತಿಸಿಕೊಳ್ಳಬೇಡ, ನೀನು ಸಾಕ್ಷಿ ಎಂಬ ಅರಿವು ನಿನಗಿರಲಿ. ಎಂದಿಗೂ ನನಗೆ ಮಲಬದ್ಧತೆಯಾಗುತ್ತಿದೆ, ನನಗೆ ಮಲಬದ್ಧತೆಯಾಗುತ್ತಿದೆ ಎಂದು ಹೇಳಬೇಡ. ಈ ದೇಹಕ್ಕೆ ಮಲಬದ್ಧತೆಯಾಗುತ್ತಿದೆ, ನಾನು ಕೇವಲ ಅದನ್ನು ವೀಕ್ಷಿಸುತ್ತಿರುವ ಸಾಕ್ಷಿ ಮಾತ್ರ ಎಂದು. ಈಗ ದೇಹ ಸಡಿಲವಾಗುತ್ತಾ ಹೋಗುತ್ತದೆ. ಹೊಟ್ಟೆ ತನ್ನ ಕೆಲಸವನ್ನು ಮಾಮೂಲಿನಂತೆ ಮಾಡಲಾರಂಭಿಸುತ್ತದೆ. ಏಕೆಂದರೆ ಮನಸ್ಸಿನಷ್ಟು ಹೊಟ್ಟೆಯನ್ನು ಕೆಡಿಸುವುದು ಬೇರೆ ಯಾವುದೂ ಇಲ್ಲ. ನೀವು ಚಿಂತೆಯಲ್ಲಿರುವಾಗ ನಿಮ್ಮ ಹೊಟ್ಟೆ ಸರಿಯಾಗಿ ಕೆಲಸ ಮಾಡುವುದಿಲ್ಲ. ಈಗ ನೀವು ದೇಹದೊಂದಿಗೆ ಗುರುತಿಸಿಕೊಂಡಾಗ ದೇಹ ತನ್ನ ಸಹಜ ಕಾರ್ಯದಲ್ಲಿ ನಿರತವಾಗುವುದು ಸಾಧ್ಯವಿಲ್ಲ. ಆದ್ದರಿಂದಲೇ ನೀವು ಕಾಯಿಲೆಗೆ ಒಳಗಾದಾಗ ಆಳವಾದ ನಿದ್ದೆಯ ಅವಶ್ಯಕತೆ ಇರುತ್ತದೆ. ಏಕೆಂದರೆ ಆಳ ನಿದ್ದೆಯಲ್ಲಿ ಮಾತ್ರವೇ ನೀವು ದೇಹವನ್ನು ಮರೆಯಬಲ್ಲಿರಿ. ಆಗ ದೇಹ ಸಹಜವಾಗಿ ತನ್ನ ಕ್ರಿಯೆಯಲ್ಲಿ ತೊಡಗುತ್ತದೆ. ಹೀಗೆ ಎಲ್ಲವೂ ಬದಲಾಗತೊಡಗಿತು. ಆತ ಪುನಃ ನನ್ನಲ್ಲಿಗೆ ಬಂದು ಹೇಳಿದ, ಈಗ ಹೊಸ ಹೊಸ ವಿಷಯಗಳು ಬೆಳಕಿಗೆ ಬರುತ್ತಿದೆ. ನಾನು ಯಾವಾಗಲೂ ಪಾದರಸದಂತೆ ಚುರುಕಾಗಿ ಕೆಲಸದ ಮೇಲೆ ಓಡಾಡಿಕೊಂಡಿರುವವ. ಈಗ ನನಗೆ ಅಷ್ಟೊಂದು ಬಿಡುವಿಲ್ಲದ ಚಟುವಟಿಕೆಗಳಲ್ಲಿ ತೊಡಗಿಕೊಂಡಿರಲು ಮನಸ್ಸಾಗುತ್ತಿಲ್ಲ ಎಂದು. ಅದು ಹಾಗಿರುವುದೇ ಸಹಜ. ಏಕೆಂದರೆ ಬಿಡುವಿಲ್ಲದಂತೆ ಚಟುವಟಿಕೆಗಳಲ್ಲಿ ತೊಡಗಿರುವುದು ಮಲಬದ್ಧತೆಗೆ ಒಂದು ಕಾರಣ. ನಿಮ್ಮ ಸಾಧನೆ ಈಗ ಎರಡೂ ಕಡೆ ಪರಿಣಾಮ ಬೀರಲಾರಂಭಿಸುತ್ತದೆ. ನೀವು ಬಿಡುವಿಲ್ಲದ ಚಟುವಟಿಕೆಯಲ್ಲಿ ತೊಡಗಿದವರಾಗಿದ್ದರೆ ನಿಮಗೆ ಮಲಬದ್ಧತೆಯುಂಟಾಗುವುದು ಸಹಜ. ನೀವು ಮಲಬದ್ಧತೆ ಹೊಂದಿದ್ದಾಗ ಎಲ್ಲ ಕೆಲಸವನ್ನು ಅಶಾಂತಿಯಿಂದ ಗಡಿಬಿಡಿಯಲ್ಲಿ ಮಾಡುವಿರಿ. ಈ ಮಲಬದ್ಧತೆ ಎನ್ನುವುದೇ ನಿಮ್ಮ ದೇಹದ ಆಳದಲ್ಲಿನ ಚಡಪಡಿಕೆ, ಗಡಿಬಿಡಿಯ ಸ್ವರೂಪ. ಯಾವುದನ್ನು ತನ್ನಷ್ಟಕ್ಕೆ ತಾನಿರಲು ಬಿಡದೆ, ಯಾವುದನ್ನು ದೇಹದಿಂದ ಹೊರಹೋಗಲು ಬಿಡದ, ಎಲ್ಲವನ್ನೂ ಒಳಗೆ ಹಿಡಿದಿಟ್ಟುಕೊಳ್ಳುವ ಸ್ವಭಾವದ ವ್ಯಕ್ತ ರೂಪ. ನಿಮ್ಮ ಪ್ರಜ್ಞೆಯ ಮಟ್ಟವನ್ನು ಬದಲಿಸಿರಿ, ಆಗ ಸಮಸ್ಯೆಗಳು ತಾವಾಗಿಯೇ ಬದಲಾಗುವವು. ಇಲ್ಲಿಗೆ ಈ ಉಪನ್ಯಾಸವನ್ನು ನಿಲ್ಲಿಸಿ ಮತ್ತೊಂದು ಸಭಿಕರ ಪ್ರಶ್ನೆಯೊಂದಿಗೆ ಮುಂದುವರಿಸೋಣ. ಜೈ ಓಶೋ, ಜೈ ಜೈ ಓಶೋ.